ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. tirupati ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಚಿಂತಾಮಣಿಯಿಂದ ಉಚಿತ ಹನ್ನೆರಡು ಟನ್ ತರಕಾರಿ ರವಾನೆ. ಪವಿತ್ರ ಪುಣ್ಯಕ್ಷೇತ್ರವಾದ tirupati tirumala ದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಚಿಂತಾಮಣಿಯಿಂದ ಶ್ರೀ ವೆಂಕಟರಮಣ ಸ್ವಾಮಿಯವರ ಭಕ್ತಾದಿಗಳು, ದಾನಿಗಳು ಮತ್ತು ವ್ಯಾಪಾರಸ್ಥರು ಉಚಿತವಾಗಿ ನೀಡಿರುವ ವಿವಿಧ ರೀತಿಯ ಸುಮಾರು ಹನ್ನೆರಡು ಟನ್ನಿನಷ್ಟು ತರಕಾರಿಯನ್ನು ದೈವ ಸನ್ನಿಧಿಗೆ ಕಳುಹಿಸಿಕೊಡಲಾಯಿತು. ತರಕಾರಿಯನ್ನು ಹೊತ್ತೊಯ್ಯಲು ಬಂದಿದ್ದ ಟಿ ಟಿ ಡಿ ವಾಹನಕ್ಕೆ ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ತಾಲೂಕು ಸಂಚಾಲಕರಾದ ಅಗ್ರಾರ್ ಟಿ ಶ್ರೀನಿವಾಸರವರು ಮಾತನಾಡಿ, ಈ ದಿನ ಭಕ್ತ ಜನರ ಸಹಕಾರದಿಂದಾಗಿ ಹನ್ನೆರಡು ಟನ್ ತರಕಾರಿ ಕಳಿಸುತ್ತಿದ್ದು, ಇದು ಚಿಂತಾಮಣಿಯಿಂದ ಇದುವರೆಗೂ ಕಳುಹಿಸಿರುವ ನೂರ ಅರವತ್ತನೇ ಲೋಡ್ ಆಗಿದೆ ಎಂದು ಹೇಳಿದರು. ಉಚಿತವಾಗಿ ತರಕಾರಿಯನ್ನು ನೀಡಿ ದೇವರ ಸೇವೆಗೆ ಮುಂದಾಗಿರುವ ಭಕ್ತಾದಿಗಳಿಗೆ ಭಗವಂತನು ಒಳಿತು ಮಾಡಲೆಂದು ಹಾರೈಸಿದರು. ಹಾಗೆಯೇ ನಾಡಿನಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಮಯದಲ್ಲಿ ನೆರೆದಿದ್ದ ಎಲ್ಲ ಜನರಿಗೂ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ಟೊಮಾಟೊ, ನೌಕೋಲು, ಬೀಟ್ರೂಟ್, ಕ್ಯಾರೆಟು, ಹುರುಳಿಕಾಯಿ ಕೊಟ್ಟಿರುವವರಿಗೆಲ್ಲ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ. ಮಳೆ ಬರ್ತಾ ಇಲ್ಲ, ಮಳೆ ಬರಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ.